Rajanna ರಾಜೀನಾಮೆಗೂ ಮುನ್ನ ಕಾಂಗ್ರೆಸ್ನಲ್ಲಿ ಏನೆಲ್ಲ ಆಯ್ತು? ಹಾಗಿದ್ರೆ ಬೆಂಗಳೂರು ಟು ದೆಹಲಿಯಲ್ಲಾದ ಬೆಳವಣಿಗೆ ಏನೇನ್ ಗೊತ್ತಾ? ರಾಹುಲ್ ಗಾಂಧಿಗೆ ಬೆಂಗಳೂರಿನಿಂದ ತಲುಪಿತ್ತು ಆ ಒಂದು ಸಂದೇಶ. ಸಂದೇಶ ಇರೋ ಪತ್ರ ನೋಡಿದ ರಾಹುಲ್ ಗಾಂಧಿ ಕೆಂಡಾಮಂಡಲರಾಗಿದ್ದಾರೆ. ಕೂಡಲೇ ಉಸ್ತುವಾರಿ ಸುರ್ಜೇವಾಲಾ ಕೆಸಿ ವೇಣುಗೋಪಾಲ್ಗೆ ರಾಗ ಕರೆ ಮಾಡಿದ್ದಾರೆ. ಸುರ್ಜೇವಾಲಾ ವೇಣುಗೋಪಾಲ್ ಜೊತೆಗೂ ಗರಂ ಆದ ರಾಹುಲ್ ಗಾಂಧಿ. ಇಡೀ ದೇಶಾದ್ಯಂತ ನಾವು ಹೋರಾಟ ಮಾಡ್ತಾ ಇದ್ದೇವೆ, ಏನಿದು ಅಂತ ರಿಯಾಕ್ಟ್ ಮಾಡಿದ್ದಾರೆ. ನಮ್ಮ ಹೋರಾಟ ಅಧಿಕೃತವಾಗಿ ಶುರುವಾಗಿದ್ದೆ ಕರ್ನಾಟಕದಲ್ಲಿ. ಕರ್ನಾಟಕದ ಸಚಿವರೇ ಈ ರೀತಿ ಹೇಳಿಕೆ ಕೊಟ್ಟಿದ್ರು, ಏನ್ ಮಾಡ್ತಾ ಇದ್ದೀರಾ, ನನ್ನ ಗಮನಕ್ಕೆ ತರದೆ ಅವರ ವಿರುದ್ಧ ಕ್ರಮ ಕೈಗೊಳ್ಳದೆ ಇರೋದ್ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಕೂಡಲೇ ರಾಜೀನಾಮೆಯನ್ನ ಪಡೆದುಕೊಳ್ಳಿ, ಇಲ್ಲದೆ ಇದ್ರೆ ಸಂಪುಟದಿಂದಲೇ ವಜಾಗೊಳಿಸಿ. ವೇಣುಗೋಪಾಲ್ ಸುರ್ಜೇವಾಲಾಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ರು ರಾಹುಲ್ ಗಾಂಧಿ. ರಾಹುಲ್ ಸೂಚನೆ ಮೇರೆಗೆ ಸಿಎಂ ಸಿದ್ದರಾಮಯ್ಯ ಜೊತೆ ಸುರ್ಜೇವಾಲಾ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಸುರ್ಜೇವಾಲಾ ಮನವೊಲಿಕೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಯತ್ನವನ್ನ ಪಟ್ಟಿದ್ದಾರೆ, ಆದರೆ ವಿಫಲವಾಗಿದೆ. ಈಗ ತಲೆದಂಡ ಆಗದಿದ್ರೆ ನಮ್ಮ ಹೋರಾಟ ವ್ಯರ್ಥವಾಗುತ್ತೆ. ಎಷ್ಟೇ ಮನವೊಲಿಸಿದ್ರೂ ರಾಹುಲ್ ಒಪ್ಪಿಲ್ಲ. ಆ ಕಾರಣ ರಾಜಣ್ಣ ಅವರ ತಲೆದಂಡವಾಗಿದೆ. ರಾಜಣ್ಣ ರಾಜೀನಾಮೆಗೂ ಮುನ್ನ ಕಾಂಗ್ರೆಸ್ನಲ್ಲಿ ಏನೆಲ್ಲ ಆಯ್ತು ಅನ್ನೋದರ ಕುರಿತು ನಾವು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಬೆಂಗಳೂರು ಟು ದೆಹಲಿಯಲ್ಲಿ ಆದಂತಹ ಬೆಳವಣಿಗೆ ಏನೇನು ಅನ್ನೋದರ ಕುರಿತು. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಗ್ಯಾರಂಟಿ ನ್ಯೂಸ್ನ ಎಡಿಟರ್ ಸತೀಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನ್ಯೂಸ್ ಡೆಸ್ಕ್ ನಿಂದ. ಸತೀಶ್, ನಾವು ಅವಾಗ್ಲಿಂದ ಗಮನಿಸ್ತಾ ಇದ್ದೀವಿ ರಾಜಣ್ಣನವರ ವಿಚಾರವಾಗಿ ಸಂಬಂಧಪಟ್ಟಂತೆ ಆಗ್ತಾ ಇರುವಂತಹ ಡೆವಲಪ್ ಡೆವಲಪ್ಮೆಂಟ್ಸ್ಗಳು ಕೂಡ ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ. ನೋಡಿ, ಬೆಂಗಳೂರು ಟು ದೆಹಲಿಯಿಂದ ಆದಂತಹ ಡೆವಲಪ್ಮೆಂಟ್ಸ್ಗಳ ಬಗ್ಗೆ ಹೇಳ್ತಾ ಹೋಗೋದಾದ್ರೆ, ಯಾರು ಈ ಪತ್ರವನ್ನ ಬರೆದಿದ್ರು, ಆ ಪತ್ರವನ್ನ ನೋಡಿದ ಮೇಲೆ ಯಾಕೆ ರಾಹುಲ್ ಗಾಂಧಿ ಅವರು ಕೆಂಡಾಮಂಡಲರಾದ್ರು ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ.
ರಮ್ಯಾ, ಸಹಜವಾಗಿಯೇ ಇಡೀ ದೇಶಾದ್ಯಂತ ರಾಹುಲ್ ಗಾಂಧಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಹೋರಾಟವನ್ನ ಮಾಡ್ತಾ ಇದ್ದಾರೆ ಬಿಜೆಪಿ ವಿರುದ್ಧ ಮತ್ತೆ ಚುನಾವಣಾ ಆಯೋಗದ ವಿರುದ್ಧ. ಸೊ ಆದ್ರೆ ಈ ಮತಕಳವು ವಿಚಾರವಾಗಿ ರಾಜಣ್ಣ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಆ ಸ್ಟೇಟ್ಮೆಂಟ್ಗೆ ರಾಜ್ಯದಲ್ಲಿ ಅಷ್ಟು ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗಲಿಲ್ಲ. ಏನೋ ಒಂದು ಸಣ್ಣ ನ್ಯೂಸ್ ಆಗೋಯ್ತು, ಆದ್ರೆ ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಯಾರೂ ಕೂಡ ಪ್ರತಿರೋಧವನ್ನು ವ್ಯಕ್ತಪಡಿಸಿಲ್ಲ. ಅದು ಕಾಂಗ್ರೆಸ್ ಆಗಿರ್ಬೋದು ಅಥವಾ ಬಿಜೆಪಿ ಆಗಿರ್ಬೋದು. ಆದ್ರೆ ಬೆಂಗಳೂರಿನ ಕೇಂದ್ರ ಕಾಂಗ್ರೆಸ್ ಅಧ್ಯಕ್ಷ ಪ್ರಕಾಶ್ ಒಂದು ಪತ್ರವನ್ನ ಬರೀತಾರೆ ನಿನ್ನೆ, ಅಂದ್ರೆ ಸಂಡೇ ಒಂದು ಪತ್ರವನ್ನ ಬರೀತಾರೆ. ಅದು ಸುರ್ಜೇವಾಲಾಗೆ ಒಂದು ಅಡ್ರೆಸ್ ಮಾಡಿ, ಯಾಕಂದ್ರೆ ಅವ್ರು ಸುರ್ಜೇವಾಲಾ ಕರ್ನಾಟಕದ ಕಾಂಗ್ರೆಸ್ನ ಉಸ್ತುವಾರಿ, ಅವ್ರಿಗೊಂದು ಪತ್ರವನ್ನ ಬರೆದಿರ್ತಾರೆ. ಆ ಪತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಮೆನ್ಷನ್ ಮಾಡಿರ್ತಾರೆ, ರಾಹುಲ್ ಗಾಂಧಿ ಮತಕಳವು ವಿಚಾರವಾಗಿ ಇಡೀ ದೇಶದಂತ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆ ಹೋರಾಟ ಅಧಿಕೃತವಾಗಿ ಶುರುವಾಗಿದ್ದು ಕರ್ನಾಟಕದಲ್ಲಿ, ಬೆಂಗಳೂರಿನಲ್ಲಿ. ಇದೇ ಎಂಟನೇ ತಾರೀಕು ಶುರುವಾಯಿತು ಹೋರಾಟ. ಆದ್ರೆ ಕರ್ನಾಟಕದ ನಮ್ಮ ಬೆಂಗಳೂರಿನಲ್ಲಿ ಏನು ಇಡೀ ಮೋದಿ ಸರ್ಕಾರದ ವಿರುದ್ಧ, ಬಿಜೆಪಿ ವಿರುದ್ಧ ಮತ್ತೆ ಚುನಾವಣಾ ಆಯೋಗದ ವಿರುದ್ಧ ಶುರುವಾಯಿತು ಪ್ರತಿಭಟನೆ. ಆ ಪ್ರತಿಭಟನೆಗೆ ಒಂದು ರೀತಿ ವಿರುದ್ಧವಾಗಿ ರಾಹುಲ್ ಗಾಂಧಿ ಇಷ್ಟು ದೊಡ್ಡ ಮಟ್ಟದ ವಿರೋಧ ಮಾಡ್ತಾ ಇದ್ದಾರೆ ಮತಗಟ್ಟೆ ಚುನಾವಣಾ ಆಯೋಗದ ಒಂದು ನೀತಿ ನಿಯಮವನ್ನ. ಆದ್ರೆ ಕರ್ನಾಟಕದ ಸಚಿವ kn rajanna ಈ ರೀತಿಯ ಒಂದು ಸಣ್ಣ ಮಟ್ಟದ ಹೇಳಿಕೆಯನ್ನ ಕೊಟ್ಬಿಟ್ರಲ್ಲ, ಇದು ಎಷ್ಟು ದೊಡ್ಡ ಮುಜುಗರ, ಇದು ಕಾಂಗ್ರೆಸ್ಗೆ ಮಾಡಿದ ಮುಜುಗರ, ರಾಹುಲ್ ಗಾಂಧಿಗೆ ಮಾಡಿದ ಅಪಮಾನ ಇದು ಅನ್ನೋ ರೀತಿಯಾಗಿ ಪ್ರಕಾಶ್ ಒಂದು ಪತ್ರವನ್ನ ಬರೆದಿರ್ತಾರೆ ಸುರ್ಜೇವಾಲಾಗೆ, ಕೂಡಲೇ ಕ್ರಮವನ್ನ ಕೈಗೊಳ್ಳಿ ಅಂತ. ಬಟ್ ಬೇರೆ ಯಾರು ಕೂಡ ಕೆ ಪಿ ಸಿ ಸಿ ವತಿಯಿಂದ ಆಗಿರ್ಬೋದು ಅಥವಾ ಸರ್ಕಾರದ ಮಟ್ಟದಿಂದ ಆಗಿರ್ಬೋದು, ಯಾರೂ ಕೂಡ ರಾಹುಲ್ ಗಾಂಧಿ ಅಥವಾ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕರಿಗೆ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರಲಿಲ್ಲ. ಬಟ್ ಪ್ರಕಾಶ್ ಕೊಟ್ಟಂತ ಈ ಒಂದು ಹೇಳಿಕೆ ಒಂದು ದೊಡ್ಡ ಮಟ್ಟದ ಗಂಭೀರ ಸ್ವರೂಪವನ್ನ ಪಡೆದುಕೊಳ್ತು ಇವತ್ತು ಬೆಳಗ್ಗೆ. ಸೊ ಸುರ್ಜೇವಾಲಾ ಇವತ್ತು ಮಾರ್ನಿಂಗ್ ರಾಹುಲ್ ಗಾಂಧಿಯನ್ನ ಭೇಟಿಯಾಗಿ ಈ ಒಂದು ರೀತಿಯಾಗಿ ಮಾಹಿತಿಯನ್ನ ಕೊಟ್ಟಾಗ ರಾಹುಲ್ ಗಾಂಧಿ ಕ್ಷಣ ಕ್ಷಣ ಯೋಚನೆ ಕೂಡ ಮಾಡದೆ ಕೆಂಡಾಮಂಡರಾಗ್ತಾರೆ. ಏನಾಗ್ತಿದೆ ಕರ್ನಾಟಕದಲ್ಲಿ? ನಾವು ಹೋರಾಟ ಶುರು ಮಾಡಿದೆ ಕರ್ನಾಟಕದಲ್ಲಿ, ಮಹದೇವಪುರವನ್ನ ನಾವು ಎಕ್ಸಾಂಪಲ್ ತಗೊಂಡ್ವಿ. ಆದ್ರೂ ಕರ್ನಾಟಕದ ಪ್ರಭಾವಿ ಸಚಿವರೊಬ್ಬರು ಈ ರೀತಿಯಾಗಿ ಬೇಜವಾಬ್ದಾರಿಯಾಗಿ ಮಾತಾಡ್ತಾರೆ ಅಂದ್ರೆ ನೀವಿನ್ನೂ ಸುಮ್ಮನೆ ಇದ್ದೀರಲ್ಲ ಅನ್ನೋ ರೀತಿಯಾಗಿ ಆಕ್ರೋಶವನ್ನು ವ್ಯಕ್ತಪಡ್ತಾರೆ ರಾಹುಲ್ ಗಾಂಧಿ ದೆಹಲಿಯಲ್ಲಿ. ಅದಾದ ನಂತರ ಕೂಡಲೇ ಸುರ್ಜೇವಾಲಾ ಅವ್ರನ್ನ ಅಲ್ಲೇ ಉಳಿಸ್ಕೊಂಡು ಮತ್ತೆ ವೇಣುಗೋಪಾಲ್ ಅವ್ರನ್ನ ಕರ್ಸ್ಕೊಳ್ತಾರೆ. ಇಬ್ಬರ ಜೊತೆ ಮಾತುಕತೆಯನ್ನ ಮಾಡ್ತಾರೆ. ಏನ್ ಮಾಡ್ತಿದ್ದೀರಾ ಇಬ್ರು ನೀವು? ಕಾಂಗ್ರೆಸ್ನ ಹಿರಿಯ ನಾಯಕರು, ಒಬ್ರು ಉಸ್ತುವಾರಿ, ಇನ್ನೊಬ್ರು ಸೆಕ್ರೆಟರಿ ಇದ್ದೀರಾ, ಏನ್ ಮಾಡ್ತಿದ್ದೀರಾ ನೀವು? ಯಾಕೆ ಇನ್ನೂ ಕ್ರಮ ಕೈಗೊಂಡಿಲ್ಲ ನೀವು ರಾಜಣ್ಣ ವಿರುದ್ಧ? ನನಗೆ ಆನ್ಸರ್ ಬೇಕು ಅಂತ ಕೂಗಾಡ್ತಾರೆ ರಾಹುಲ್ ಗಾಂಧಿ. ತಕ್ಷಣವೇ ಇವರಿಬ್ರು ಒಂದ್ ರೀತಿ ಆರಂಭದಲ್ಲಿ ಮನವೊಲಿಕೆಗೆ ಮುಂದಾಗ್ತಾರೆ, ಅದು ಆಗಲ್ಲ ಹೀಗೆ ಅಂತ. ಬಟ್ ಯಾವುದೇ ಕಾರಣಕ್ಕೂ ಕೇಳುವ ಸ್ಥಿತಿಯಲ್ಲಿ ರಾಹುಲ್ ಗಾಂಧಿ ಇರೋದಿಲ್ಲ. ಸುರ್ಜೇವಾಲಾ ಹೇಳಿಕೆಯಲ್ಲಿ ಕರ್ನಾಟಕದ ಉಸ್ತುವಾರಿಗಳು, ನೀವು ಉಸ್ತುವಾರಿ ಆಗಿದ್ದು ಕೂಡ ಯಾಕೆ ಏನು ಕ್ರಮ ಕೈಗೊಂಡಿಲ್ಲ ಅವರಿಂದ? ಸಿ ಎಂ ಸಿದ್ದರಾಮಯ್ಯ ಏನ್ ಮಾಡ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಏನ್ ಮಾಡ್ತಾ ಇದ್ದಾರೆ, ಯಾಕೆ ನನಗೆ ವರದಿಯನ್ನ ಕೊಟ್ಟಿಲ್ಲ ಅನ್ನೋ ರೀತಿಯಾಗಿ ರಾಹುಲ್ ಗಾಂಧಿ ಮಾತನಾಡ್ತಾರೆ. ಸೊ ಅಷ್ಟೆಲ್ಲ ಆದ ತಕ್ಷಣ ರಾಹುಲ್ ಗಾಂಧಿ ಕೂಡಲೇ ಕ್ರಮವನ್ನ ಕೈಗೊಳ್ಳಿ ಅಂತ ಸುರ್ಜೇವಾಲಾ ಮತ್ತೆ ವೇಣುಗೋಪಾಲ್ಗೆ ಇನ್ಫಾರ್ಮ್ ಮಾಡ್ತಾರೆ ರಮ್ಯಾ. ಅದಾದ ನಂತರ ಸಿದ್ದರಾಮಯ್ಯ ಅವರಿಗೆ ಕರೆ ಮಾಡ್ತಾರೆ ಇಬ್ರು ಕೂಡ. ವೇಣುಗೋಪಾಲ್ ಮತ್ತೆ ಸುರ್ಜೇವಾಲಾ ಮಾತುಕತೆಯನ್ನ ಮಾಡ್ತಾರೆ ಫೋನಲ್ಲಿ. ಏನ್ ಮಾಡ್ತಿದ್ದೀರಾ, ಏನಾಗ್ತಿದೆ ಕರ್ನಾಟಕದಲ್ಲಿ? ನಮ್ಮ ಹೋರಾಟ ಶುರುವಾಗಿದ್ದು ಕರ್ನಾಟಕದಲ್ಲಿ, ಇಡೀ ದೇಶದ ಚರ್ಚೆ ಆಗ್ತಿರೋದು ಕರ್ನಾಟಕದ ಮಹದೇವಪುರದ ಮತಕಳ್ಳತನದ ಒಂದು ಆ ಕೇಸು. ಜೊತೆಗೆ ನಮ್ಮ ಹೋರಾಟ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ ನಾವು ಬೆಂಗಳೂರಿನಲ್ಲಿ. ಇಷ್ಟಾದ್ರೂ ಕೂಡ ಬೆಂಗಳೂರಿನಲ್ಲಿ ಕರ್ನಾಟಕದ ಸಚಿವರೊಬ್ರು ಈ ತರ ಮಾತಾಡ್ತಾರೆ ಅಂದ್ರೆ ನನಗೆ ಕನಿಷ್ಠವಾದಂತ ಒಂದು ವರದಿ ಕೊಡೋಕೆ ನೀವು ನಿಮ್ ಕೈಯಲ್ಲಿ ಆಗ್ಲಿಲ್ವಾ? ಯಾಕೆ ಕ್ರಮವನ್ನ ಕೈಗೊಂಡಿಲ್ಲ? ಈ ಕೂಡಲೇ ಕ್ರಮ ಕೈಗೊಳ್ಬೇಕು, ಈ ಕೂಡಲೇ ರಾಜೀನಾಮೆಯನ್ನ ಪಡೆದುಕೊಳ್ಳಿ ಅನ್ನೋ ಸೂಚನೆಯನ್ನ ಕೊಡ್ತಾರೆ ಸುರ್ಜೇವಾಲಾ ಮತ್ತೆ ವೇಣುಗೋಪಾಲ್. ಆದ್ರೆ ಈ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಸ್ವಲ್ಪ ತಡ ಮಾಡ್ತಾರೆ ಅನ್ನೋ ಒಂದು ವಿಚಾರ ಬೆಳಕಿಗೆ ಬರ್ತಾ ಇದೆ. ಅಂದ್ರೆ ಕೆ ಹೈಕಮಾಂಡ್ ನಾಯಕರ ಮನವೊಲಿಕೆಗೆ ಸಿದ್ದರಾಮಯ್ಯ ಮುಂದಾಗ್ತಾರೆ. ಆದ್ರೆ ಯಾವುದೇ ಹಂತದಲ್ಲೂ ಸುರ್ಜೇವಾಲಾ ಆಗಿರ್ಬೋದು ಅಥವಾ ವೇಣುಗೋಪಾಲ್ ಆಗಿರ್ಬೋದು ಈ ಒಂದು ಸಮಜಾಯಿಷಿಯನ್ನ ಅಥವಾ ಮನವೊಲಿಕೆಯನ್ನ ಅವರು ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ ಮಾಡೋದೇ ಇಲ್ಲ. ಸೊ ನಾವು ಯಾವುದೇ ಕಾರಣಕ್ಕೂ ಇದರಲ್ಲಿ ಹೆಜ್ಜೆಯನ್ನ ಹಿಂದಿಡೋ ಪ್ರಮೇಯನೇ ಬರೋದಿಲ್ಲ. ಕೂಡಲೇ ಅವರ ಒಂದು ರಾಜೀನಾಮೆಯನ್ನ ಪಡೀರಿ. ಒಂದು ವೇಳೆ ರಾಜೀನಾಮೆ ಪಡೆದಿಲ್ಲ ಅಂದ್ರೆ, ರಾಜೀನಾಮೆ ಕೊಡ್ಲಿಲ್ಲ, ಅವರು ಮೊಂಡಾಟವನ್ನ ಮುಂದುವರ್ಸಿದ್ರು ಅಥವಾ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟರು, ಏನಾದ್ರೂ ಒಂದು ಡ್ರಾಮಾ ಕ್ರಿಯೇಟ್ ಮಾಡ್ತಾರೆ ಅಂದ್ರೆ ನೀವೇ ಸಂಪುಟದಿಂದ ವಜಾ ಮಾಡಿ ಅನ್ನೋ ಒಂದು ವಾರ್ನಿಂಗ್ ಅನ್ನ, ಸೂಚನೆಯನ್ನ ಕೊಡ್ತಾರೆ ಆ ರಮ್ಯಾ. ಅಲ್ಲಿಗೆ ಇವತ್ತು ಬೆಳಗಿನ ಇವೆಲ್ಲ ಡೆವಲಪ್ಮೆಂಟ್ಗಳ ಮಧ್ಯೆ ಆ ದೆಹಲಿಯಲ್ಲಿ ಕಾಂಗ್ರೆಸ್ನ ದೊಡ್ಡ ಹೋರಾಟ ಕೂಡ ಇರುತ್ತೆ. ಸುಮಾರು ಮೂವತ್ತಕ್ಕೂ ಹೆಚ್ಚು ಎಂ ಪಿಗಳು, ಬೇರೆ ಬೇರೆ ಪಕ್ಷದವರೆಲ್ಲರೂ ಕೂಡ ಹೋರಾಟವನ್ನ ಮಾಡ್ತಾರೆ. ಒಂದ್ ಕಡೆ ಹೋರಾಟ ಆಗ್ತಾ ಇರುತ್ತೆ. ಮಧ್ಯಾಹ್ನ ಒಂದು ಗಂಟೆ ಒಂದೂವರೆ ಸುಮಾ ಆಸುಪಾಸು ಸುಮಾರದಲ್ಲಿ ಅವರ ಹೋರಾಟ ಮುಗಿಯುತ್ತೆ. ಅಲ್ಲಿ ಸಂಸದರು ಅರೆಸ್ಟ್ ಆಗ್ತಾರೆ. ರಾಹುಲ್ ಗಾಂಧಿಯಿಂದ ಹಿಡಿದು ಪ್ರಿಯಾಂಕಾ ಗಾಂಧಿಯಿಂದ ಹಿಡಿದು ಬೇರೆ ಬೇರೆ ಎಲ್ಲಾ ಪಕ್ಷದ ಸುಮಾರು ಮೂವತ್ತಕ್ಕೂ ಹೆಚ್ಚಿನ ಸಂಸದರು ಅರೆಸ್ಟ್ ಆಗ್ತಾರೆ. ಅದಾದ ನಂತರ ಡೈರೆಕ್ಟ್ ಮತ್ತೆ ಕರ್ನಾಟಕದ ಪಾಲಿಟಿಕ್ಸ್ಗೆ ಎಂಟ್ರಿ ಆಗ್ತಾರೆ. ಇನ್ನು ಯಾಕೆ ರಾಜೀನಾಮೆ ಪಡೆದಿಲ್ಲ, ಕಿಕಿಮ್ ಕಿಕ್ ಏನು ಕಿಕ್ಔಟ್ ಮಾಡಿ ಅನ್ನೋ ರೀತಿಯಾಗಿ ಒಂದು ಸಂದೇಶವನ್ನ ಕಳಿಸ್ತಾರೆ. ಅಲ್ಲಿಗೆ ನಮಗೆ ಸುಮಾರು ಒಂದು ಎರಡು ಎರಡೂವರೆ ಒಂದು ಸುಮಾರಲ್ಲಿ ನಮ್ಮ ಒಂದು ಗ್ಯಾರಂಟಿ ನ್ಯೂಸ್ ಈ ಒಂದು ಸುದ್ದಿಯನ್ನ ನಾವು ಸ್ಫೋಟ ಮಾಡ್ತೀವಿ, ಈ ರೀತಿ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ. ಅಂದ್ರೆ ಇದು ರಾಜೀನಾಮೆ ಅವರ ಇಚ್ಛೆಯಿಂದ ಕೊಟ್ಟಿರೋದಲ್ಲ, ಪಡ್ಕೊಂಡಿದ್ದು. ಕೇಂದ್ರದಿಂದ ಬಂದಂತಹ ವಾರ್ನಿಂಗ್ ಸೂಚನೆ ಮೇರೆಗೆ ಈ ರೀತಿ ಕಿಕ್ಔಟ್ ಅಂತ ಹೇಳ್ಬೋದು. ಇಷ್ಟು ಬೆಳವಣಿಗೆ ಆಗಿದೆ ನಿನ್ನೆ ಸಂಜೆಯಿಂದ ಇವತ್ತು ಮಧ್ಯಾಹ್ನದವರೆಗೆ.
ಓಕೆ
ರಮ್ಯಾ,
ಓಕೆ ನೋಡಿ, ರಾಜೀನಾಮೆ ಅಂಗೀಕಾರ ಏನೋ ಆಗಿದೆ. ರಾಜಣ್ಣನವರ ಮುಂದಿನ ನಡೆ ಏನು? ಹಾಗಿದ್ರೆ ಅವರ ಮುಂದೆ ಯಾವೆಲ್ಲ ಆಪ್ಷನ್ಸ್ಗಳು ಇದಾವೆ ಅಂತ ಹೇಳಿ, ಯಾಕೆಂದ್ರೆ ಪ್ರಭಾವಿ ನಾಯಕರಾಗಿದ್ದಾರೆ ನೋಡಿ.
ಈ ಅಡೆ ಕೊಡ್ರು.
ಸತೀಶ್, ನೋಡಿ, ರಾಜೀನಾಮೆ ಅಂಗೀಕಾರ ಏನೋ ಆಗಿದೆ, ಹಾಗಿದ್ರೆ ರಾಜಣ್ಣನವರ ಮುಂದಿನ ನಡೆ ಏನು? ಅವರ ಮುಂದೆ ಯಾವೆಲ್ಲ ಆಪ್ಷನ್ಸ್ ಗಳಿದೆ? ಯಾಕೆಂದ್ರೆ ಪ್ರಭಾವಿ ನಾಯಕರು ಕೂಡ ಹೌದು. ಸೊ ಹಾಗಾಗಿ ಏನಾಗಬಹುದು ಅವರ ನಡೆ ಅಂತ ಹೇಳಿ.
ರಮ್ಯಾ, ರಾಜಣ್ಣ ರಾಜೀನಾಮೆಯಿಂದ ರಾಜಣ್ಣನಿಗೆ ಏನೂ ಆಗಲ್ಲ, ಸೈಲೆಂಟ್ ಆಗಿರ್ಬೇಕಷ್ಟೇ. ಯಾವುದೇ ರೀತಿಯ ತೆಪ್ಪಗಿರ್ಬೇಕು. ವಿವಾದಾತ್ಮಕವಾಗಿ ಮಾತಾಡೋದಾಗಿರ್ಬೋದು ಅಥವಾ ಸುಮ್ ಸುಮ್ಮನೆ ಹೈಡ್ರಾಮಾ ಮಾಡೋದಾಗಿರ್ಬೋದು. ಕಳೆದ ಮೂರ್ನಾಲ್ಕು ತಿಂಗಳ ಹಿಂದೆ ಆಕ್ಚುಲಿ ಇವರ ರಾಜೀನಾಮೆ ಮೂರ್ನಾಲ್ಕು ತಿಂಗಳಿಂದನೇ ಆಗ್ಬೇಕಾಗಿತ್ತು ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇತ್ತು. ಅವರೇನು ಹನಿ ಟ್ರ್ಯಾಪ್ ಆಗ್ಬಿಡ್ತು, ಹನಿ ಟ್ರ್ಯಾಪ್ ವಿವಾದ ಆಯಿತು. ಕರ್ನಾಟಕ ಸುಮಾರು ನಲವತ್ತ ಒಂಬತ್ತು ನಲವತ್ತೆಂಟು ಶಾಸಕರುಗಳ ಒಂದು ಹನಿ ಟ್ರಾಪ್ ಆಗಿದೆ ಅನ್ನೋ ಒಂದು ಹೇಳಿಕೆಯನ್ನ ಅಫಿಷಿಯಲ್ ಸ್ಟೇಟ್ಮೆಂಟ್ ಲಾಸ್ಟ್ ನಮ್ಮ ವಿಧಾನಸಭಾ ಅಧಿವೇಶನದಲ್ಲಿ ಕೊಟ್ಟಿರ್ತಕ್ಕಂಥ ರಾಜಣ್ಣ ಅವರು ಆಗ್ಲೇ ಒಂದು ರೀತಿಯಾಗಿ ಅವರ ರಾಜೀನಾಮೆ ಪಡ್ಕೊಬೇಕಾಗಿತ್ತು ಅನ್ನೋ ಲೆಕ್ಕಾಚಾರ ಚರ್ಚೆ ಕೂಡ ಆಗಿತ್ತು. ಬಟ್ ಆ ಒಂದು ಅಧಿವೇಶನದಲ್ಲಿ ಆಗಿಲ್ಲ, ಅದು ಬಜೆಟ್ ಅಧಿವೇಶನ. ಈಗ ಮುಂಗಾರು ಅಧಿವೇಶನದಲ್ಲಿ ಅವರ ಒಂದು ಮೊದಲ ದಿನವೇ ಅವರ ವಿಕೆಟ್ ಉರುಳಿದೆ. ಮತ್ತೊಂದು, ಇಲ್ಲಿ ರಾಜಣ್ಣಗೆ ಆಪ್ಷನ್ಸ್ ಇಲ್ಲ. ರಾಜಣ್ಣ ತಲೆದಂಡದಿಂದ ಅವರೇ ಸೈಲೆಂಟ್ ಆಗ್ಬೇಕಷ್ಟೇ. ಮತ್ತಷ್ಟು ಇದನ್ನ ಕೆದ್ಕೋಕ್ ಹೋಗೋದು ಅಥವಾ ಇದಕ್ಕೆ ಸ್ಪಷ್ಟನೆ ಕೊಡುವಂಥದ್ದು, ನಾನು ಹಂಗೆ ಹೇಳಿಲ್ಲ, ಈ ಥರ ಹೇಳಿದ್ದೀನಿ, ಈ ರೀತಿಯ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ಏನು ಪ್ರಯೋಜನ ಇಲ್ಲ. ಮತ್ತೊಂದು ಬರ್ತಿರ್ತಕ್ಕಂಥ ಮಾಹಿತಿ ಏನಪ್ಪಾ ಅಂದ್ರೆ, ಹೇಗಾದ್ರೂ ಮಾಡಿ ಅಟ್ಲೀಸ್ಟ್ ಕಾಂಗ್ರೆಸ್ ಪಕ್ಷದಲ್ಲಿ ಉಳ್ಕೊಳ್ಬೇಕು ಅಷ್ಟೇ ಈಗ ರಾಜಣ್ಣ, ಅದೊಂದೇ ಅವ್ರಿಗಿರ್ತಕ್ಕಂಥ ದಾರಿ. ಅಂದ್ರೆ ಪಕ್ಷದಿಂದಲೂ ಕೂಡ ಅವರನ್ನ ಉಚ್ಚಾಟನೆ ಮಾಡುವಂತಹ ಸಾಧ್ಯತೆ ಇದೆ, ಅದು ಕೂಡ ನಾವು ಅಲ್ಲಗೆಳೆಯುವಂತಿಲ್ಲ. ಯಾಕಂದ್ರೆ ಈಗ ತಾನೇ ಬಿಜೆಪಿಯ ರಾಷ್ಟ್ರೀಯ ವಕ್ತಾರ ಅಮಿತ್ ಮಾಳ್ವಿಯ ಕೂಡ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ.